ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನಲ್ಲಿ ತುಂಗಭದ್ರಾ ಜಲಾಶಯ ತುಂಬಿ ಹರಿತಾ ಇದೆ. ಇದರಿಂದ ರೈತರ ಪಾಲಿಗೆ ಸಂತಸ ಮನೆ ಮಾಡಿದೆ. ಇನ್ನು ಸೇತುವೆ ಮೇಲೆ ಹರಿಯಲು ಈಗಲೋ ಆಗಲೋ ಎನ್ನುವಂತೆ ತುಂಬಿ ಹರಿತಾ ಇದೆ. ಪ್ರತಿ ವರ್ಷದಂತೆ ನದಿ ತುಂಬಿರೋದ್ರಿಂದ ತಾಲೂಕಿನ ರೈತರು, ಅಕ್ಕನ ಬಳಗದ ಅಕ್ಕಂದಿರು, ಊರಿನ ಗಣ್ಯ ವ್ಯಕ್ತಿಗಳು ಕಂಪ್ಲಿ ಸಂಸ್ಕೃತ ಪಾಠಶಾಲಾ ಮಠದ ಘನ ಮಠದಯ್ಯ ಸ್ವಾಮಿ ಹಾಗೂ ಶಿಷ್ಯ ಬಳಗದವರಿಂದ ಮಂತ್ರಘೋಷಣೆ ಪೂಜಾ ಮುಖಾಂತರ ಲೋಕ ಕಲ್ಯಾಣಕ್ಕಾಗಿ ತುಂಗಭದ್ರಾ ನದಿಗೆ ಬಾಗಿನ ಅರ್ಪಣೆಯ ಕಾರ್ಯಕ್ರಮ ಅತ್ಯಂತ ಸಂಭ್ರಮದಿಂದ ನಡೆಯಿತು. ಹಸಿರು ಸೇನೆಯ ರೈತ ಅಧ್ಯಕ್ಷರು ಬಿವಿ ಗೌಡ ಈ ಬಾರಿ ಒಂದೇ ಬೆಳೆಗೆ ಮಾತ್ರ ನೀರು ಎಂದು ಈಗಾಗಲೇ ನಿರ್ಧರಿಸುವುದು ಸರಿಯಲ್ಲ. ತುಂಗಭದ್ರಾ ಡ್ಯಾಂನಲ್ಲಿ ಎಂಬತ್ತು ಟಿಎಂಸಿ ನೀರು ಸಂಗ್ರಹವಾಗುವ ಸಾಮರ್ಥ್ಯ ಹೊಂದಿದೆ. ಮಳೆ ಬಂದಾಗ ನೀರನ್ನ ಸಂಗ್ರಹಿಸಿ ಎರಡನೇ ಬೆಳೆಗೆ ನೀರು ಹರಿಸಲು ಅನುಕೂಲ ಎಂದು ವರದಿಗಾರರೊಂದಿಗೆ ಹಂಚಿಕೊಂಡರು. ಇನ್ನು ಕಂಪ್ಲಿ ಅಕ್ಕಿ ಗಿರಣಿ ಸಂಘದ ಅಧ್ಯಕ್ಷರಾದ ಹೇಮಯ್ಯ ಸ್ವಾಮಿ ಕಾಲುವೆಯ ಕಾಮಗಾರಿ ಮುಂದಾಲೋಚನೆ ಇಲ್ಲದೆ ನಡೆಯುತ್ತಿರುವ ರಿಪೇರಿ ಕುರಿತು ಮಾತನಾಡಿದರು. ವರದಿ ಸಚ್ಚಿದಾನಂದ ಹಿರೇಮಠ್, prajapower TV, ಕಂಪ್ಲಿ.
ಒಳಗಡೆ ಹತ್ತು ವರ್ಷ ಬಳಿಕ ಜೂನ್ ಜುಲೈ ಒಳಗಡೆ ನದಿಗಳಿಗೆ ನೀರು ಹರಿದು ಬಂದಿದೆ. ವಿಪರ್ಯಾಸ ಏನಂದ್ರೆ ಒಂದೇ ಬೆಳಿಗ್ಗೆ ಅಂತ ಹೇಳ್ತಿದ್ದಾರೆ, ಇದ್ರ ಬಗ್ಗೆ.
ಇಲ್ಲ, ಒಂದೇ ಬೆಳೆಗೆ ಅಂತ ಹೇಳೋರು ಯಾರೇ ಆಗಿರ್ಲಿ ಅವ್ರು ಶತಮೂರ್ಖರು. ಯಾಕಂದ್ರೆ ನಾವು ಅಕ್ಟೋಬರ್ ನವೆಂಬರ್ ಅಲ್ಲಿ ಎರಡನೇ ಬೆಳೆಗೆ ಡಿಸೈಡ್ ಮಾಡ್ಬೇಕು. ಈಗ ಎರಡನೇ ಬೆಳೆ ಡಿಸೈಡ್ ಮಾಡಕ್ ನಾವ್ಯಾರು? ಪ್ರಕೃತಿ ಮುಂದೆ ನಾವೇನು ದೊಡ್ಡವರ? ಪ್ರಕೃತಿ ಲಾಸ್ಟ್ ಟೈಮ್ ಒಂದೇ ಬೆಳೆ ಅಂದ್ರೆ ಗೇಟ್ ಹತ್ತೊಂಬತ್ತನೇ ಗೇಟ್ ಹೊಡೆದಾಗ ಎಲ್ಲರೂ ಒಂದೇ ಬೆಳೆ ಅಂದ್ರು. ಪ್ರಕೃತಿಯಿಂದ ದೈವದಿಂದ ದೇವರಾಶೀರ್ವಾದದಿಂದ ಬಂತು, ಎರಡನೇ ಬೆಳೆ ಆಯ್ತು. ಈಗ ನವೆಂಬರ್ ಅಲ್ಲಿ ಎರಡನೇ I C C meeting ಎರಡನೇ ಮೀಟಿಂಗ್ ಆಗ್ಲಿ, ಅವ್ರು ಏನ್ ಹೇಳಿದ್ರು ಡ್ಯಾಮ್ನವರು ಎಂಬತ್ತು ಟಿ ಎಂ ಸಿ ಮಾತ್ರ ನೀರು ನಾವು
ವರ್ಷದಂತೆ ತುಂಗಭದ್ರಾ ನದಿ ಯಾವಾಗ ತುಂಬಿದ ಮೇಲೆ ನಮ್ಮ ಬ್ರಿಡ್ಜ್ ಹತ್ರ ನೀರ್ ಬರ್ತದೆ, ಅವಾಗ ಪ್ರತಿ ವರ್ಷ ಬಾಗಿನ ಕೊಡೋ ಒಂದು ಪದ್ಧತಿ ಮಾಡ್ಕೊಂಡ್ ಬಂದಿದ್ವಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ. ಹಾಗೂ ಈರಿನ ಊರಿನ ಎಲ್ಲ ಹಿರಿಯರು, ಮುಖಂಡರು ಮತ್ತು ಸಮಸ್ತ ರೈತಾಪಿ ವರ್ಗ ಸೇರಿ ಬಾಗಿನ ಕೊಡೋ ಒಂದು ಪದ್ಧತಿ ಮಾಡ್ಕೊಂಡ್ ಬಂದಿದ್ವಿ. ಅದೇ ರೀತಿ ಈ ದಿನ ವಿಶೇಷವಾಗಿ ನಾಲ್ಕು ದಿನ ಕೆಳಗೆ ಕೊಡಬೇಕಾಯ್ತು, ನಾವು ವಿಶೇಷವಾಗಿ ಇವತ್ತು ಗುರುಪೌರ್ಣಿಮೆ ಇರೋದ್ರಿಂದ ಇವತ್ತು ಕೊಡೋಣ ಅಂತ ನಿರ್ಧಾರ ಮಾಡಿ ಇವತ್ತು ಆ, ಊರಿನ ಹಿರಿಯರು, ರೈತಾಪಿ ವರ್ಗ ಎಲ್ಲ ಮಹಿಳಾ ಮಹಿಳೆಯರೆಲ್ಲರೂ ಸೇರ್ಬಿಟ್ಟು ಇವತ್ತು ಬಾಗಿನ ತುಂಗಭದ್ರಾ ನದಿಗೆ ಅರ್ಪಿಸಿದ್ವಿ. ಉದ್ದೇಶ ಇಷ್ಟೇ, ಪ್ರತಿ ವರ್ಷ ಮಳೆ ಬೆಳೆ ಚೆನ್ನಾಗಾಗ್ಲಿ, ಎಲ್ಲಾ ರೈತರದು ಬೆಳೆ ಚೆನ್ನಾಗಿ ಬರ್ಲಿ, ಬೆಳೆ ಚೆನ್ನಾಗಿ ಬಂದು ಉತ್ತಮ ಬೆಲೆ ಬರ್ಲಿ, ಉತ್ತಮ ಬೆಲೆ ಬಂದು ಅದರಿಂದ ಸಮಾಜ ಕೂಡ ನಾವು ದೇಶದಲ್ಲಿ ಏನು ಕಾಂಟ್ರಿಬ್ಯೂಷನ್ ಆಗ್ತಾ ಇದೀವಿ ಅರವತ್ತೆಂಟು ಪರ್ಸೆಂಟ್, ಅದರಲ್ಲಿ ಇನ್ನೂ ಎರಡು ಹೆಚ್ಚು ಪರ್ಸೆಂಟ್ ಆಗ್ಲಿ ಅನ್ನೋದು ಒಂದು ಉದ್ದೇಶ. ಪ್ರಕೃತಿ ದೈವ ಇಚ್ಛೆಯಿಂದ ಒಳ್ಳೆ ಮಳೆ ಬೆಳೆ ಆಗ್ಲಿ ಅಂತ ಬೇಡ್ಕೊಂಡಿದ್ವಿ.
ಮುಂಚಿತವಾಗಿ ಮೂರು ತಿಂಗಳು ನಾಲ್ಕು ತಿಂಗಳು ಗಡುವು ಇದೆ. ಆ ಅವಧಿಯಲ್ಲಿ ಸಂಪೂರ್ಣ ಯಾವ ರಿಪೇರಿ ಇರಲಿ ಮುಗಿಸ್ಕೊಂಡು ರೆಡಿ ಇರಬೇಕು. ಹದಿನೈದು ದಿವಸ ಕೆಳಗೆ ಇದು ನೀರು ಬಿಡಕ್ಕೆ ಶುರು ಮಾಡಿದ್ರು. ಈಗಾಗಲೇ ಹತ್ತೊಂಬತ್ತನೇ ಗೇಟು ಕುಂದರ್ಸಕ್ಕೆ ರೆಡಿ ಮಾಡ್ತಾರೆ. ಇಪ್ಪ ಎಂಬತ್ತು ಟಿ ಎಮ್ ಸಿ ಅಂತ ನಿಗದಿ ಮಾಡ್ಯಾರ. ಆದ್ಮ್ಯಾಗ ಈ ಎಚ್ಚೆತ್ಕೋಬೇಕೇ ಇಲ್ಲ. ಹದಿನೈದು ದಿವಸ ಕೆಳಗನೆ ನೀರು ಬಿಟ್ಟಿದ್ರೆ ಎಲ್ಲ ಕೊನೆ ಇದ್ರವರೆಗೂ ಮುಟ್ತ, ಕೊನೆ ಭಾಗದವರೆಗೆ ಮುಟ್ತಿತ್ತು.